Super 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 super
super super super movie. Jai Dboss. ಚೆನ್ನಾಗಿದೆ ಮೂವಿ.
ಸೂಪರ್ ಸೂಪರ್
ಸೂಪರ್ ಆಗಿದೆ, ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ. ಜೈ Dboss.
Super movie, super movie.
Jai Dboss.
Jai Dboss.
Super. Jai Dboss.
ಚೆನ್ನಾಗಿದೆ. Super super movie.
Super ಆಗಿದೆ.
ಮಸ್ತಾಗಿದೆ.
Super movie. Challenging star. ನಮ್ಗೆಲ್ಲ ದೇವ್ರು.
100 ಡೇಸ್ ಪಕ್ಕ. ಜೈ Dboss.
ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ. ಒನ್ ಆಫ್ the future ಅಂತ ಹೇಳ್ಬೇಕಾದ್ರೆ ಲಾಸ್ಟ್ 50 ವರ್ಷ ನಾವು ಹೆಂಗ್ ಬದುಕಿದಿರೋ ರೈತರು ಅಂದ್ರೆ ಇದು ರೈತರು.
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
film ನೋಡಬೇಕು ಪ್ರತಿಯೊಬ್ಬರು ರೈತರು ನೋಡಬೇಕು. ರೈತರ ಪ್ರತಿಯೊಬ್ಬರು ರೈತರ ಮಕ್ಕಳಿಂದನೇ ಬಂದಿರೋದು, ರೈತರಿಂದನೇ ಹುಟ್ಟಿರೋದು, ರೈತರಿಗೋಸ್ಕರ ಹೋರಾಟ ಮಾಡಿರೋ film. Darshan ಜೈ ಜಿಗರ.
ಟಿವಿನ ಎಲ್ಲರೂ ಹೇಳ್ತಾರೆ, 100% ಹೇಳ್ತೀನಿ, ಕರ್ನಾಟಕ ಒಬ್ಬರೇ ಬಾಸು, ಅದು Dboss. Kaatera super hit.
D boss K Jai. Super super. D boss K, D boss K.
2023ರಲ್ಲಿ ಕನ್ನಡದಲ್ಲಿ ಸಿನಿಮಾ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರು. 2023ರಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಕೊಟ್ಟಿದ್ದಾರೆ.
Super excellent. Super super. 100 days, 100 days.
Super ಆಗಿದೆ, ಸೂಪರ್ ಆಗಿದೆ.
ಡಿ ಬಾಸ್ಗೆ.
Super boss, Jai D boss.
Pan India ಮಾಡ್ಲೇಬೇಕು, ಪ್ಯಾನ್ ಇಂಡಿಯಾ ಮಾಡ್ಲೇ.
ಅನ್ಎಕ್ಸ್ಪೆಕ್ಟೆಡ್ ಕ್ಲೈಮ್ಯಾಕ್ಸ್ film ಮಾತ್ರ ಸಖತ್ತಾಗಿದೆ.
ಒಳ್ಳೆ message, super movie.
Madam, film ಮಾತ್ರ ಅಲ್ಟಿಮೇಟ್, ಫಸ್ಟ್ ಇಂದ ಎಂಡಿಂಗ್
ತುಂಬಾ ಚೆನ್ನಾಗಿದೆ film.
ಮತ್ತು ಇನ್ನೊಂದೇನಂದ್ರೆ ಡೈಲಾಗ್ಗಳು ಏನಿದೆ, ಆ ಓವರ್ ಬಿಲ್ಡಪ್ ಡೈಲಾಗ್ಗಳಿಲ್ಲ, ಮೀನಿಂಗ್ಫುಲ್ ಡೈಲಾಗು. Dboss ಅಂತೂ ಅಲ್ಟಿಮೇಟ್. ಅವರು ಸ್ಟಾರ್ಟಿಂಗ್ ಏನೇನು ಮಾಡಿದ್ದಾರೆ, ಓವರ್ ಆಲ್ ಆಕ್ಟಿಂಗ್ ಅಂತೂ ಸೂಪರು, ಕಂಪೇರೇ ಮಾಡಂಗಿಲ್ಲ. Super super.